ನಮಸ್ಕಾರ ಎಲ್ರಿಗೂ. ಸೋಲುವಿಗೆ ಎಂದಿಗೂ ತಲೆ ತಗ್ಗಿಸಬೇಡ, ಗೆಲ್ಲುವುದಕ್ಕೆ ಯಾವತ್ತೂ ಅಡ್ಡದಾರಿಯನ್ನು ಹಿಡಿಯಬೇಡ. ಸತ್ಯವಾಗಿರುವಂತಹ ಮಾತು ಇದು. ಜೀವನದಲ್ಲಿ ಪಾಲಿಸಬೇಕಾಗಿರುವಂತಹ ಒಂದು ವಚನವಾಗಿದೆ. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಒಂದು ಜೀವನದಲ್ಲಿ ಪ್ರತಿಯೊಬ್ಬರು ಗುರಿಗಳನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಗುರಿಗಳನ್ನು ಸಾಧನೆ ಮಾಡಲು ಹೋದಾಗ ಕೆಲವು ಒಂದು ಅಡೆತಡೆಗಳು ಬಂದು ಸೋಲುಗಳನ್ನು ಅನುಭವಿಸುತ್ತಾರೆ. ಆ ಸೋಲುಗಳು ಬಂದಿದೆ ಅಂತ ಹೇಳಿ ಯಾವತ್ತೂ ತಲೆ ತಗ್ಗಿಸದೆ ಆ ಒಂದು ಸೋಲುವಿನಿಂದ ಪಾಠವನ್ನು, ಒಂದು ತಿಳುವಳಿಕೆಯನ್ನು, ಒಂದು ಜ್ಞಾನವನ್ನು ಕಲಿತು ಗೆಲ್ಲುವುದಕ್ಕೆ ಪ್ರಯತ್ನಿಸಬೇಕು. ಆದರೆ ಆ ಗೆಲುವಿಗಾಗಿ ಎಂದಿಗೂ ನಾವು ಅಡ್ಡದಾರಿಯನ್ನು ಹಿಡಿಯಬಾರದು. ಯಾಕೆಂದರೆ ಯಾವತ್ತು ನಾವು ಅಡ್ಡದಾರಿ ಹಿಡಿದು ನಾವು ಗೆಲ್ಲುವುದಕ್ಕೆ ಹೋಗುತ್ತೀವಿಯೋ ಆ ಒಂದು ಗೆಲುವು ತಾತ್ಕಾಲಿಕವಾಗಿರುತ್ತೆ. ಯಾವತ್ತಿಗೂ ನಮ್ಮ ಒಂದು ಶ್ರಮ ನಿಷ್ಠೆಯಿಂದ ಗೆದ್ದಿರುವಂತಹ ಒಂದು ಗೆಲುವೇ ನಮ್ಮ ಒಂದು ಶಾಶ್ವತವಾದ ನಿಜವಾದಂತಹ ಗೆಲುವಾಗಿರುತ್ತದೆ, ಜಯವಾಗಿರುತ್ತದೆ. ಹಾಗಾಗಿ ಯಾವತ್ತಿಗೂ ಸೋಲಿನಿಂದ ತಲೆ ತಗ್ಗಿಸಬೇಡ, ಯಾವತ್ತಿಗೂ ಗೆಲ್ಲುವುದಕ್ಕೆ ಅಡ್ಡದಾರಿಯನ್ನು ಹಿಡಿಯಬೇಡೆಂಬ ಮಾತನ್ನು ಸತ್ಯವಾಗಿಸೋಣ. ಎಲ್ರಿಗೂ ಧನ್ಯವಾದಗಳು.